ನಮಸ್ಕಾರ. ರವಿವಾರದ ದಿವಸ ಈ ಕೆಲಸಗಳನ್ನು ಮಾಡಿದರೆ ಜನ್ಮ ಜನ್ಮದ ದಾರಿದ್ರ್ಯ ತೊಲಗಿ ಹೋಗುತ್ತದೆ. ವಾರದಲ್ಲಿ ಮೊದಲ ವಾರ ರವಿವಾರ. ಅದಕ್ಕೆ ಅದರದೇ ಆದ ಪ್ರತ್ಯೇಕ ಸ್ಥಾನವಿದೆ. ಸಮಸ್ತ ಪ್ರಾಣಿಕೋಟಿಗೆ ಆಧಾರವಾಗಿರುವುದು ಸೂರ್ಯ ಭಗವಂತ. ರವಿವಾರಕ್ಕೆ ಸೂರ್ಯ ಅಧಿಪತಿಯಾಗಿರುತ್ತಾರೆ. ರವಿವಾರದ ದಿನ ಜರುಗುವ ಕೆಲಸಗಳೆಲ್ಲ ಸೂರ್ಯ ಭಗವಂತನ ಮುಂದಾಳತ್ವದಲ್ಲಿ ನಡೆಯುತ್ತವೆ. ಸೂರ್ಯದೇವನ ಅನುಗ್ರಹ ಇದ್ದರೆ ಜೀವನ ಆರೋಗ್ಯಕರವಾಗಿ, ಕಠಿಣವಾದ ಸಮಸ್ಯೆಗಳು ಇಲ್ಲದೆ ಆನಂದವಾಗಿ ಸಾಗುತ್ತದೆ. ಸೂರ್ಯ ಭಗವಂತ ಸಾಕ್ಷಾತ್ ಲಕ್ಷ್ಮೀನಾರಾಯಣನ ಒಂದು ಸ್ವರೂಪ. ಅದಕ್ಕೋಸ್ಕರ ಸೂರ್ಯನನ್ನು ಸೂರ್ಯನಾರಾಯಣ ಅಂತ ಕೂಡ ಕರೆಯುತ್ತೇವೆ. ಆದರೆ ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲೂ ಸಹ ರವಿವಾರದ ದಿನ ರಜೆ ದಿನ ಅಂತ ಕರೆಯುತ್ತಾರೆ. ಆ ದಿನ ಸಾಧಾರಣವಾಗಿ ಆಲಸ್ಯವಾಗಿ ನಿದ್ರೆ ಮಾಡುತ್ತಾ ಕೆಲಸಕ್ಕೆ ಬಾರದ ಕೆಲಸಗಳನ್ನು ಮಾಡುತ್ತೇವೆ. ಆದರೆ ಸೂರ್ಯೋದಯಕ್ಕೆ ಎದ್ದು ಸ್ನಾನ ಮಾಡಿ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಸೂರ್ಯದೇವನಿಗೆ ಮಂಡಿಯೂರಿ ಮೂರು ಸಾರಿ ನಮಸ್ಕಾರ ಮಾಡಬೇಕು. ಸೂರ್ಯ ಸ್ತೋತ್ರವನ್ನು ಪಠಿಸಬೇಕು. ಆಮೇಲೆ ಅರಿಶಿನ, ಕುಂಕುಮ, ಫಲ ಪುಷ್ಪಗಳನ್ನು ಅರ್ಪಿಸಬೇಕು. ಮುತ್ತೈದೆಯಾದ ಸ್ತ್ರೀ ರವಿವಾರದಂದು ಕೆಂಪು ಹೂವನ್ನು ಮುಡಿದು ಕೆಂಪು ಸೀರೆಯನ್ನು ಉಟ್ಟರೆ ಸದಾ ಮುತ್ತೈದೆಯಾಗಿರುತ್ತಾರೆ. ರವಿವಾರದ ದಿನ ಸೂರ್ಯ ಭಗವಂತನಿಗೆ ಗೋಧಿ ನವಧಾನ್ಯಗಳ ನೈವೇದ್ಯ ಮಾಡಿದರೆ ಸಕಲ ಸಂಪತ್ತು ದೊರಕುತ್ತದೆ. ಗೋಧಿಯಿಂದ ಮಾಡಿದ ಚಪಾತಿಯನ್ನು ರವಿವಾರದ ದಿನ ತಿಂದರೆ ಆರೋಗ್ಯವಂತರಾಗಿರುತ್ತಾರೆ. ಅನಾರೋಗ್ಯ ಸಮಸ್ಯೆಯಿಂದ ಬಾಧೆ ಪಡುವವರು ರವಿವಾರದಂದು ನಿಯಮಬದ್ಧವಾಗಿ ಪೂಜೆಯನ್ನು ಮಾಡಿದರೆ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ರವಿವಾರದಂದು ದೇವಾಲಯಕ್ಕೆ ಹೋಗಬೇಕು. ದೇವಾಲಯದಲ್ಲಿರುವ ನವಗ್ರಹಗಳ ದರ್ಶನವನ್ನು ಮಾಡಿ ಸೂರ್ಯ ಭಗವಂತನಿಗೆ ಪ್ರತ್ಯೇಕ ಅಭಿಷೇಕವನ್ನು ನಿರ್ವಹಿಸಿ ಪೂಜೆ ಮಾಡಿದರೆ ಗ್ರಹದೋಷಗಳೆಲ್ಲ ಹೋಗುತ್ತದೆ. ಪ್ರತಿ ರವಿವಾರ ತಪ್ಪದೆ ಈ ನಿಯಮಗಳನ್ನು ಅನುಸರಿಸಿದರೆ ಸೂರ್ಯ ಭಗವಂತನ ಅನುಗ್ರಹ ಲಭಿಸಿ ಸಕಲ ಸಂಪತ್ತು ಕೈಗೂಡುತ್ತದೆ. ವೀಕ್ಷಕರೇ, ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಮುಂದಿನ ವಿಡಿಯೋ ನೋಡಲು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.